ಎಲ್ಲಿ ಆಧಾರ
ಆಧಾರೇತ
ಏ ಆಧಾರ ಇಲ್ಲದ ಯಾವ ದೇವ್ರ ಅಂತ್ರ
ಅಂತರ ನಿಂತಾನ
ನಿಮ್ಮ ನಾರಾಯಣಗ ನಾರದ ಮುನಿ ಗುರು
ಅಲ್ಲೇನ
ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹೋದ ಓಡಿ ಹೋದ ಒಂದೇನ.
ವಾದವಂದೇನ
ಏ ಸೋಳ ಸಾವಿರ ಗೋಪ್ಯರ ಮ್ಯಾಲ ಮನಸ್ಸ ಮಾಡಿದ
ನಾರಮೋನೆ ಜಾರ ಕರ್ಮ ಏನ ಕಾರಣ ತಾಪದಿಂದ ನಾರದ ಸಾಟೆ ಮಕ್ಕಳನ
ಏ ಜಾರ ಕರ್ಮಕ ಗುರಿ ಆಗೋದ ಏನ ಹೆಣ್ಣಿನ ಶ್ರಾಪದಿಂದ ನಾರದ ಹಡದೋ ಸಾಟಿ ಹೆಣ್ಣಿನ ಶ್ರಾಪದಿಂದ ನಾರದ ಹಡದೋ ಸಾಟಿ
ನಾರದ ಹಾಡದ ಅರವತ್ತು ಮಕ್ಕಳನ
ಪಾರ್ವತಿ ಮಗ ಗಣಪತಿ
ಮಗ ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ
ಅವಂಗ ತಂದೆಯ ಮಾಧಿಪತಿ
ಪತೆ
ಎಂತ ತಾಯಿ ಹಡದಳ ಪತಿ ವರ್ತಿ ಸೂರ್ಯ ಚಂದ್ರಮ್ಮ ಹುಟ್ಟ್ಯಾರ ಹೊಳದಂಗ ಏ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದ್ರ ಬ್ಯಾಡ ರೊಕ್ಕದಾಸೆಕಾಗಿ ರೊಕ್ಕದಾಸೆಕಾಗಿ ಸಿಕ್ಕಂಗ ಒದರ ಬ್ಯಾಡೋ ನಾಯಿ ಹಂಗ
ರಾಕದ ಶೇಖಾಗೆ ಶೇಖಾಂಗ ವಾದ್ರ ಬೇಡ ಶೇಖಾಗೆ ಶೇಖಾಂಗ ವಾದ್ರ ನಾಯಿ ಹಂಗ ವಾದ್ರ ಬ್ಯಾಡ. ಹೋಗುದ್ರಾಗ
ಮುರಿದ ಇದ್ರದಟ್ ರೊಕ್ಕ ಕೊಟ್ಟು ಹೋಗಕ್ಕಿರಲ್ಲ ಮತ್ತೆ.
ಎಲ್ರಿ ತೆಗೆದ ಕ್ವಾಟ ಹೋಗುದ್ರಿ.
ತಮ್ಮ ಒಂದು ಮಾತು ಹೇಳ್ಯಾನ ನೋಡ್ರಿ,
ಹಾ ಹಾ ಹ್ಞೂ ಏನ್ ಹೇಳ್ತಾನು?
ಇದು ಹೆಣ್ಣು ನಾಯಿಗೆ ದಗದಾಗಂಗಿಲ್ಲತ್ರಿ, ಅಜಾ ಅಲ್ಲಿ ಇಟ್ಟು ಅಜಾ ಕೊಡ್ತಿರ್ತಾರತ್ತ, ಅಲ್ಲಿ ಗಂಡ ನಾಯಿ ಒದರ್ತಿರ್ತೈತಿ ಹಂಗ ಓ ಅಂತೇಳಿ ಒದರ್ತಿರ್ತೈತಿ ಅತ್ರಿ.
ಹಾ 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 ಗಂಡ ನಾಯಿ ಒದರ್ತತಿ ಅಂತ ಹೇಳ್ತಾನ.
ಆ ಗಂಡ ನಾಯಿನ ಐತಿ ಅನ್ನೋದು ಇವಂಗ ಹೆಂಗ ಗೊತ್ತ?
ಇವ್ರು ಹೋಗಿರ್ತಾರ್ರಿ ದಿನ ಅದನ್ನ ಮಾಡ್ತಾರ್ರಿ ಡೊಗಿ ಡೊಗಿ ನೋಡ್ಲಕ್ಕ.
ಹೆಣ್ಣು ಐತೋ ಗಂಡ ಐತಿ ಅಂತ ಹೇಳಿ.
ಹಾ ಹಾ
ಅಂದ್ರ ಅವನ ಲೆಕ್ಕ ಹೆಂಗ, ಗಂಡ ನಾಯಿ ಅಂದ್ರ ದೊಡ್ಡದ, ಹೆಣ್ಣು ನಾಯಿ ಅಂದ್ರ ಸಣ್ಣದ.
ಹಾ ಹೇಳತ್ತಾನು.
ಇವ್ ಹೆಂಗ ಬಂದ ನೋಡ್ರಿ ಮಸೀಬ್ನಾಳ್ದು ಹೆಣ್ಣು ನಾಯಿ ಅಂದವ.
ಹಾ ಹೇಳ್ಯಾನ್ರಲೇ.
ನಿನಗ ಗೊತ್ತಿಲ್ಲ ಹೆಣ್ಣು ನಾಯಿ ಗಂಡ ನಾಯಿ ಒಳಗ ಫರಕ್ ಎಟ್ಟೈತಿ ಯಾವಾರ ಅನ್ನೋದು.
ಹಾ ಹೆಂಗ?
ತಮ್ಮ ಒಂದ್ ದಗದಾಗಿತ್ತು,
ಹಾ ಏನಾಗಿತ್ತು?
ಒಂದು ಹೆಣ್ಣು ನಾಯಿ ಒಂದು ಗಂಡ ನಾಯಿ ಬ್ಯಾಟಿ ಆಡ್ಲಕ್ಕ ಎರಡು ನಾಯಿ ಸಾಕಿದ್ರು.
ಹಾ ಹಾ ಏನಾತ ಅವಾಗ?
ಬ್ಯಾಟಿ ಆಡ್ಬೇಕತ್ ಎರಡು ನಾಯಿ ಸಾಕಿದ್ರು. ಎರಡು ನಾಯಿ ತಗೊಂಡು ಅಡಿವ್ಯಾಗ ಹೋದ್ರ ಬ್ಯಾಟಿ ಆಡ್ಬೇಕಂತ ಹೇಳಿ ಬ್ಯಾಟಿ ಆಡ್ಬೇಕಂತ ಹೇಳಿ ಎರಡು ನಾಯಿ ತಗೊಂಡು ಹೋದ್ರು.
ಹಾ ಹಾ ಏನಾತು? ಹಾ ಹಾ
ಮುಂದೆ ಅಡವ್ಯಾಗ ಮಲ ಎಬ್ಬಿಸಿಬಿಟ್ರು.
ಹೋ ಏನಾತು?
ಹೆಣ್ಣು ನಾಯಿ ಕೊಳ್ಳಾಗಿಂದ ಗಂಡ ನಾಯಿ ಕೊಳ್ಳಾಗಿನ ಪಟ್ಟ ಬಿಚ್ಚಿಬಿಟ್ರು.
ಹಾ ಹಾ
ಬರರರರರ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯಿನ
ಹಾ ಹೆಣ್ಣು ನಾಯಿನ
ಗಂಡ ನಾಯಿನ ಹೋತ ಕರೆ ಓಡಿ ಓಡಿ ಹೋಗಿ ಬ್ಯಾಟಿ ಮಾಡೋದಾಗದಾಗ್ಲಿಲ್ಲ.
ಇದ್ಯಾಕೆ ಬ್ಯಾಟಿ ಮಾಡ್ಲಿಲ್ಲ ಗಂಡ ನಾಯಿ?
ಇದರ ಜೋಡ್ನ ಇದಕ್ಕ ವಾಜ್ಯಾಗಿದ್ದು ಓಡಿ ಹೋಗಿ ಬ್ಯಾಟಿ ಏನ್ ಮಾಡ್ತದ ತಮ್ಮ?
ಹಾ ಹಾ
ನಿಂದ ನಿನಗ ರಗಡಾಗ್ಯದ, ಮಂದಿನೇನು ಸುದ್ದ ಹಚ್ತೀಯೋ ನೀನು ತಮ್ಮ?
ಹಾ ಬೇಕಲ್ಲ. ಹಾ ಹಾ
ಇದೆಲ್ಲ ಬಹಿರಂಗದನ ಸುದ್ದಿ, ಇದು ಹೊರಗಿನ ಸುದ್ದಿ ಇದು ಈ ಕಡೆ.
ಹಾ ಹೆಂಗ್ರಿ?
ನಾ ನಾಯಿ ನೇ ತಳದಾಗ ನಾಯಿರೇ ಆಗಲಿ ಅದನ್ನ ಮನುಷ್ಯರೇ ಆಗಲಿ, ನನ್ನ ಮಣ್ಣು ಓದಾಗ ಆಗೈತ್ಯೋ ಏನ ಮಣ್ಣು ಬಿಟ್ಟು ಕಡಿಯಾಕಾಗೈತ್ಯೋ,
ಹಾ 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 ಇಲ್ಲಿ ಮಣ್ಣು ಹೋದಾಗ
ಬಂದ ನನ್ನ ಕಡೆ ಮಣ್ಣು ಓದ ಬಳಕ ಎಲ್ಲ ತಯಾರ.
ಎಲ್ಲ ತಯಾರಾಗ್ಯದ.
ಅದ ಮಾತು ಗಿದ ಮಾತು ಹವಾ ಆತು ಎಲ್ಲ ಆತ.
ಹಾ ಎಲ್ಲ ಆತು.
ಮೊದಲು ನಾ ಮಣ್ಣು ಕೊಟ್ಟ ನಿನಗ, ನಾ ಮಣ್ಣು ಕೊಟ್ಟ ಮೇಲತ್ತ ನಾಯಿ ತಯಾರು ಮಾಡಿದೆ.
ಹೌದೌದ್ರಿ.
ಆಮೇಲೆ ಇದ ಮಾತು ಅದ ಮಾತು ಹವಾ ಆತು ಇವೆಲ್ಲ ಈ ಕಡೆ ಅದಪ್ಪ.
ಹಾ ಎಲ್ಲ ಈಚೆ ಕಡೆ.
ತಳದಾಗ ಮಣ್ಣು ಕೊಟ್ಟವ್ರಿ ಅವ್ರ. ಏ ಸುರೇಶ, ಮೂಗ ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹೋಗಬೇಡ.
ಹಾ ಹಾ
ಮಣ್ಣು ಕೊಟ್ಟಕಿನ ಮಣ್ಣು ಅಂದ್ರೆ ಹೆಣ್ಣು, ನೀರಂದ್ರೆ ಹೆಣ್ಣು, ಅನ್ನ ಅಂದ್ರೆ ಹೆಣ್ಣ.
ಹೌದೌದ್ರಿ. ಹಾ ಎಲ್ಲ ಹೆಣ್ಣ.
ಇದೆಲ್ಲ ಕೂಡಿದಾಗ ಆಮೇಲೆ ನಿನಗೊಂದು ಆಕಾರ ಬಂದೈತಿ.
ಹಾ ಹಿಂದಾಗಡೆ
ಗೊಂಬೆ ತಯಾರಾಗಬೇಕಾದ್ರೆ ಸುಮ್ಮ ಆಗ್ಯಾವನ?
ಹಂಗೆ ಹಂಗ
ಮತ್ ಇದು ಅಲ್ಲದ ತಮ್ಮ ಹೇಳತ್ಯಾರ ನೋಡ್ರಿ, ಎಲ್ಲ ಮಾಡ್ಯಾನತ.
ಏನತ್ತಾನು? ಹೋ ಏನತ್ತ?
ಇನ್ನು ಕೃಷ್ಣ ಪರಮಾತ್ಮ ದೊಡ್ಡವ ಸೀರೆ ಕೊಟ್ಟಾನ್ರಿ.
ಹ್ಞೂ ಅವ ಹೆಣ್ಣು ಆಗ್ಯಾನತ್ತ ಗಂಡು ಆಗ್ಯಾನತ್ತ ಇವನ ಹೇಳ್ತಾನ ಮಾತ.
ಏ ಬೇಡದಟ್ ರೊಕ್ಕ ತಗೊಂಡು ಅಪ್ಪನ ಬೆಳೆಸಲಕ್ಕ ಬಂದೀವು ನಾವು.
ಹಾ ಹಾ
ಇಟ್ಟೋ ತಕ ಅವ್ವನ ಬೆಳೆಸಿದೀವು ನಾವು.
ಹಾ ಹಾ
ಗಣಸರಾಗಿ ಒಂದ್ ದಿವ್ಸ ದೋತ್ರ ಉಟ್ಟು ನಿತ್ತದ. ಇವತ್ತು ಒಂದ್ ಜರಾರೆ ಮಾತು ಫರಕ್ ಬಿತ್ತ ನಂದ.
ಏ ಏನಿಲ್ಲ.
ಅವ್ವನ ಅಂತ ಹೇಳಿ ಏನು ಬೆಳೆಸಲಕ್ಕ ನಿತ್ತಾನೆ, ಆದಿಶಕ್ತಿನ ಬೆಳೆಸಲತ್ತೀನಿ.
ಹಾ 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 ಹಾ
ಮನ್ನಿ ಬಂದಿದಿ, ಅವಂಗ ಗಂಡ ಆಗ್ಲಕ್ಕೂ ಬಂದತಿ, ಅವಂಗ ಹೆಣ್ಣಾಗ್ಲಕ್ಕೂ ಬಂದತಿ ಅಂತ ಹೇಳ್ತಿ. ಹೆಣ್ಣು ಯಾಕಾಗ್ತಾನವ?
ಗಂಡುನು ಆಗ್ಯಾನು ಹೆಣ್ಣುನು ಆಗ್ಯಾನಂದ್ರ ಅವ್ನು ನಪುಸ್ಕ ಅದಲ್ಲ ಮತ್ತ.
ಮ ಗಂಡನಾಗ್ಯಾನೋ ಹೆಣ್ಣುನಾಗ್ಯಾನಂದ್ರ ಅವ್ನು ನಪುಸಕಲಿಂಗ ಆತ್ಲ ಅದ.
ಹಾ ನಪುಸ್ಕ.
ಒಂದ ಸ್ತ್ರೀಲಿಂಗ ಪುಲ್ಲಿಂಗ ನಪುಸಕಲಿಂಗ, ಹೆಣ್ಣು ಗಂಡು ಅರ್ಧ ಅರ್ಧ ಕೂಡಿದ್ವು ಅಂದ್ರ ಅದು ನಪುಸಕ ಆಯ್ತು.
ಹಾ ಏನಾಗ್ತದ? ಏ ನಪುಸಕ ಆಗ್ತದ?
ಅವನ ಇರ್ಬೇಕ್ರಿ ಜರ ಶಾಕ
ಹಾ ಹಾ
ಬಿರ್ಸಾಗ್ತೈತಿ. ನಾ ಮಾತು ಮಾತಾಡ್ಲಕತ್ನಿ ಅಂದ್ರ.
ಹಾ ಹಾ
ಏನ ಕೃಷ್ಣ ಸೀರೆ ಕೊಟ್ಟಾನಂತ ಹೇಳ್ದಿ.
ಹಾ ಹೇಳ್ಯಾನು.
ಕೃಷ್ಣ ಸೀರೆ ಕೊಡ್ಬೇಕಾದ್ರು ಹಂಗ ಏನಿಲ್ಲ, ಅದ್ರ ದಗದ ಬ್ಯಾರೆ ಆಗೈತಮ್ಮ.
ಹಾ ಹೆಂಗೈತ್ರಿ?
ನಡಿ ಏದೋ ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತು ಹೇಳತ. ಏ ಕೃಷ್ಣ ಸೀರೆ ಕೊಟ್ಟ ನಂದಿ ದ್ರೌಪದ ದೇವಿಗ, ಅಂದ್ರ ಕೃಷ್ಣ ಬಾಳ ದೊಡ್ಡ ಮಂದಿ ನಿತ್ತ ಮಂದ್ಯಾಗ.
ನೇತ ಮನ್ಯಾಗ ನೇತ ಮನ್ಯಾಗ
ಆ ಸೀರೆ ಸುದ್ದಿ ತಗದ ಕೊಡುವೆ ಕೂಡಿದ ಸಬದಾಗ.
ಕೇಳೋ ಎನ ಮ್ಯಾಗ ತಮ್ಮ ಕೇಳೋ ಎನ ಮ್ಯಾಗ ಹುಡುಗ ಕೇಳೋ ಎನ ಮ್ಯಾಗ.
ಏ ಒಂದನೊಂದ ಟೈಮದೊಳಗ ದುರ್ವಾಸ ಋಷಿ ಇದ್ದಾವ.
ಆಗ
ಏ ಝಳಕ ಮಾತ್ರ ಮಾಡ್ತಿದ್ದಪ್ಪ ನದಿಯ ದಂಡ್ಯ, ಇವನ ಕೈಪ ಮಾತ್ರ ಗಪ್ಪ ಆಗಿತ್ತ ಒಳಗ ನೀರಾಗ.
ನಡುವ ನೀರಾಗ ನಡುವ ನೀರಾಗ ಹಾಗೆ ಆಗ ಆಗ ಹಾಗೆ ಹಾಗೆ
ದುರ್ವಾಸ ಋಷಿ ತಮ್ಮ ಜಳಕ ಕುತ್ತ ಬಳಕ ನೀರಿನ ಒಳಗ.
ಏನಾತ?
ಏ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ನೀರಿನ ಒಳಗ. ಪಕ್ಕ ದಿಗಂಬರಿಯಾಗೆ ಕೂತಿದ್ದಪ್ಪ ಆಗಿನ ಗಳಿಗ್ಯಾಗ. ಮ್ಯಾಲ ಎದ್ದ ಬಂದ್ರ ಒಬ್ರು ಹೋಗತ್ತಿತ್ತೋ ಅವಾಗ.
ಅವಾಗ
ಏ ಅದೇ ಹಾದಿ ದಂಡಿ ಹಿಡದ ದ್ರೌಪದ ದೇವಿ ಭಾರತಿ. ಏ ಮಹಾತ್ಮರ್ನ ನೋಡ್ಯಾಳಪ್ಪ ನೀರಿ ಪಕ್ಕ ಸರಾಯಿ ಬಾಟ್ಲೆವನ ಅವತಾರ ಎದ್ದಿತ್ತು ಹೊತ್ತ ಹೊಂಡಾಗ.
ನೀರಿನ ಒಳಗ ಅನ್ನಾಗ ಹಾಗೆ ಆಗ ಆಗ ಹಾಗೆ
ಶರೀರ ಮ್ಯಾಲಿನ ಮೋಹ ಬಿಟ್ಟ ದ್ರೌಪದ ದೇವಿಗೆ ಹೇಳತ,
ಏನಂತ ಹೇಳ್ತಾನ?
ಏ ಮ್ಯಾಲ ಬರೋ ಪರಿಸ್ಥಿತಿ ಎಲ್ಲವಾ ನನಗ,
ಎಲ್ಲ ಆ
ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ.
ಒಳಗ
ಇದನ್ನ ಕೇಳಿ ದ್ರೌಪದ ವಿಚಾರ ಮಾಡ್ಯಾಳ ತನ್ನ.
ತಾನ ಮನದಾಗ ತಾನ ಮನದಾಗ
ಏ ಹುಟ್ಟಿರುವಂತ ಸೀರೆ ಹರದ ನೀರಿನ ಒಳಗ ಬಿಟ್ಟಿದ.
ಆಗ
ಏ ಇದನ್ನ ಹಚ್ಕೊಂಡ ಬರ್ರಿ ಗುರುವೆ ನೀರಿಂದ, ಅದನ್ನ ಕೈಪ ಮಾಡಿ ಕಟ್ಟಿಕೊಂಡ ದುರ್ವಾಸ ಋಷಿ ಬಂದ ಮ್ಯಾಗ.
ಮ್ಯಾಗ ಬಂದಾಗ ಹಾಗೆ ಆಗ ಆಗ ಹಾಗೆ
ಕೈಪ ಮಾಡಿ ಕಟಗೊಂಡ ದುರ್ವಾಸ ಋಷಿ ಮ್ಯಾಲ ಬಾ. ಏ ಒಂದ ಮಾತ ಹೇಳ್ತಾನಪ್ಪ ದ್ರೌಪದ ದೇವಿಗ, ಚೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ, ತಾಯಿ ನಿನಗಾದ್ರೂ ಕಷ್ಟ ಕಾಲ ಬಂದ ಗಳಿಗೆ, ತಾಯಿ ಬಂದ ಗಳಿಗ್ಯಾಗ.
ಬಂದದವಾಗ ಬಂದದವಾಗ
ಏ ಇದೇ ಚೋಟಿ ಅರಿಬಿ ಹೋಗಿ ಕೋಟಿಯಾಗಿ ಮಾನ ಕಾಯ್ಲಿ.
ಕಾಯಿಲೆ
ಏ ಹಿಂಗ ಅಂದ ಆಶೀರ್ವಾದ ಮಾಡ್ಯ.
ಮಾಡ್ಯಾನವಾಗ
ಆಕೆ ಮಾಡಿರುವಂತ ದಾನ ಎತ್ತಿ ಹಿಡಿತು ಆಕೆಗ.
ಹಾಗೆ ಹಾಗೆ
ನಿಮ್ಮ ಅಪ್ಪ ದೊಡ್ಡವಿದ್ರ ದುರ್ವಾಸ ಋಷಿ ನೀರಾಗ ಕೂತಾಗ, ಏ ಗಂಡ ದೇವ್ರ ಅರಿವಿ ಕೊಡೋದ ಎತ್ತೋ ನೀರಾಗ. ನಮ್ಮ ಹೆಣ್ಣ ಮಕ್ಕಳ ಕುಡ್ತನ ಏನ ಮಾಡ್ತಿದ್ರಿ ಯಾವಾಗ? ಆಕೆ ಕೊಟ್ಟಿರೋ ಸೀರೆ ಆಕೆಗೆ ಬಂದ ಕಾಪಾಡ್ಯದು ಆಗ. ಏ ಎದೋ ಅಲದ ಕೃಷ್ಣ ಬಾಳ ದೊಡ್ಡವಂತ ಹೇಳ.
ಹೇಳ್ತೇನೆ
ಏ ಸತ್ಯಭಾಮ ಪೂಜೆ ಹಾಕಿಳ ತನ್ನ ಮನೆ, ಅಲ್ಲಿ ಗಣಸರ ಒಟ್ಟ ಹೋಗ್ತಿದ್ಯಲ್ಲ ಪೂಜಾಗ,
ತನ್ನ ಮನೆಯಾಗ ಪೂಜಾದ ಒಳಗ ಹಾಗೆ ಹಾಗೆ ಹಾಗೆ
ಗಣಸರ ಒಟ್ಟ ಪೂಜಾದೊಳಗ ಹೋಗ್ತಿದ್ಯಲ್ಲ ಕೇಳ್ರಿ. ಆ ಏ ಕೃಷ್ಣ ನಿತ್ತ ವಿಚಾರ ಮಾಡ್ಯಾನ ತನ್ನ ಮನದಾಗ, ಒಂದ ಸೀರೆ ಉಡಬೇಕಂತ ವಿಚಾರ ಮಾಡಿದ ಮನದಾಗ.
ತನ್ನ ಮನದಾಗ
ನನ್ನ ಸೀರೆ ಉಟ್ಟ ಕೊರವಂಜಾಗಿ ನಿತ್ತೋ ಆವ ತಮ್ಮ ನಿತ್ತೋ ಆವಾಗ.
ನೆತ್ತಾವಾಗ ನೆತ್ತಾವಾಗ ಹುಡುಗ ನೆತ್ತಾವಾಗ
ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದು ಆಗ. ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಇವ್ರ ಕೃಷ್ಣಗ ಯಾವ ಗಂಡ ಇದ್ದ ದೇವ.
ನೋಡಾಗ ದೇವಲೋಕದಾಗ ಹಾಗೆ ಹಾಗೆ
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮ ಸ
ಸೈನ ಏನ್ ಮಾಡ್ಯಾನ
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ.
ನೇತಾವಾಗ
ನನ್ನ ಸೀರೆ ಉಟ್ಟ ಹೋದು ತಮ್ಮ ಗರಡಿ ಮನೆಯಾಗ.
ಗಾಡಿ ಮನೆಯಾಗ
ಇನ್ನ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಆವಾಗ.
ಯಾವಾಗ
ಏ ಭಸ್ಮಾಸುರನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ
ಸೀರೆ ಓಟ
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ.
ನಯನವಾಗ
ಇಂಥ ಗಂಡ ಎಲ್ಲ ಸೀರೆ ಉಟ್ಟವ ನಮ್ಮ ಕೈಯಾಗ.
ಹಾಗೆ
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಅವಾಗ.
ಅವಾಗ ಇವೇನ್ ಮಾಡ್ಯಾನ
ಏ ಕೌರವ್ರ ಪಾಂಡವ್ರ ಪಗಡಿ ಆಡಾಗ ತಮ್ಮ ಕೌರವ್ರ ಕೈಯಾಗ ಸೋಲ ಆಗೇತ ಪಾಂಡವ್ರಿಗೆ ಯಾವಾಗ.
ಪಗಡಿ ಆಡಾಗ
ಹನ್ನೆರಡು ವರ್ಷವನ ವಾಸ ಇತ್ತು ಆಗಿನ ಗಳಿಗೆ, ಕೇಳ್ರಿ ಆಗಿನ ಗಳಿಗ್ಯಾಗ.
ಗಳಿಯಾಗ ಆಗಿನ ಗಳಿಯಾಗ
ಏ ಹನ್ನೆರಡು ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಅಜ್ಞಾತವಾಸ
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆ.
ರಾಜನ ಮನೆಯಾಗ
ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತಾನವಾಗ.
ನಿಂತಾವಾಗ
ಅಂತ ನಿನ್ನ ಮೂರ ಲೋಕದ ಗಂಡ ಅರ್ಜುನ ಹುಟ್ಟಿದ. ಏ ಸೀರೆ ಉಟ್ಟ ಭ್ರಮಿಳೆ ಅಂತ ನಾಮ ಪಡೆದಾಗ ಭರತನಾಟ್ಯ ಕಲಿಸುವಂತ ಹೆಂಗಸ ಆಗಿದ್ದಾವಾಗ. ಅವಂಗ ಭ್ರಮಿಳೆ ಅಂತ ನಾಮ ಬಂದದ ಆಗಿನ ಗಳಿಗ್ಯಾಗ. ಏ ಏದೋ ಅಲದ ಇನ್ನೂ ಒಬ್ರ ಸೀರೆ ಮಾತ್ರ ಹುಟ್ಟಿದ.
ಯಾರೀ
ಏ ಸದ್ದ ನೋಡ್ಲಕ್ ಸಿಗ್ತಾರಪ್ಪ ಎಲ್ಲವನು ಗುಡ್ಡದ.
ಕಳದಾಗ
ಎಷ್ಟೋ ಸೀರೆ ಉಟ್ಟ ತಿರುಗತ್ತಾವೋ ಅಕ್ಕಿಯ ನೆದರಾಗ. ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರವಾಜಿ ಆದ ಬಾಳೆ. ಏ ಸೀರೆ ಉಟ್ಟ ಹಡ್ಲಿಗೆ ಹಿಡಿದ್ರು ತಮ್ಮ ಕೈಯಾಗ. ತಮ್ಮ ಓದೋ ಅನ್ನುತ್ತ ನಡೆದಾರಪ್ಪ ಎಲ್ಲವನ ಗುಡದಾಗ. ಎಷ್ಟೋ ಓದೋ ಅಂದ ಉದ್ಧಾರ ಆಗ್ಯಾವ ನನ್ನ ಕೈಯ, ಕೇಳು ನನ್ನ ಕೈಯಾಗ.
ಕೈಯಾಗ ನನ್ನ ಕೈಯಾಗ
ಏ ನಾಂದ ಗಣಸನ ತಮ್ಮ ಹೆಂಗಸನ ಮಾಡಿ ಎಟ್ಟಾಳ.
ಆಗ
ಏ ಇವ್ರಿಗೆ ಮೂರು ಮಂದಿಗೆ ಕೇಳ ಹೊತ್ತ ಹೊಂಡ್ರ ಒಂದ ಮೂರ ಸೀರೆ ಸಜ್ಜ ಮಾಡುನು ಕೇಳ್ರಿ ಇದ್ರಾಗ.
ಅಂಡಾಗ ಆಗ ಆಗ
ಮೂರ ಸೀರೆ ಸಜ್ಜ ಮಾಡಿ ಡಜನ್ ಬಳಿ ಉಡಿಸಿ ಏ
ಉಯ್ವಾಗ
ಏ ಹಡ್ಲಿಗೆ ಒಂದ ಕೊಡುನು ಮೂರು ಮಂದಿ ಕೈಯಾಗ.
ಕೈಯಾಗ
ಓದೋ ಅಂದ ಹೋಗ್ಲಿ ತಮ್ಮ ಇವರು ನವದೇ ಊರಾಗ. ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡ್ಯಾನ ನಿತ್ತ ಮಂದ್ಯಾಗ.
ಮಂದ್ಯಾಗ
ಏ ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳ. ಏ ರಾಮ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲೆ ಬರೇ ಯಾವಂದ್ರ ಮಾತ ಕೇಳಿ ಮಾಡ್ಯಾನ ಆಗಿನ ಗಳಿಗ್ಯಾಗ. ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳತೆ. ಏ ಯಾಕೋ ಬಿಡಿ ಹೋಗಿ ಎದತ್ತ ಟೇಜ ಮಗಲಾಗ.
ನಮ್ಮಲ್ಲೇ ಸಾಕಾಗೈತಿ.
ಅದು ಹೋಗಿ ಬಂದ ಹೊಕ್ರ ಯಪ್ಪ ನಮ್ಮ ಗಂಟ್ಲಾಗ. ಜಾಗದ ಮ್ಯಾಗ ಸೂರ ಗಪ್ಪ ಆಗ್ತಾವ ನಾವ ಹಾಡಾಗ.
ಕೇಳ್ರಿ ಅವಾಗ
ಏ ಬಾಳ ಆದ್ರ ಇನ್ನೊಂದ್ ಅರ್ಧ ತಾಸ ಟೈಮ್ ಐತೆ. ಏ
ಬೇಗ
ಏ ಮತ್ತೊಂದು ಕಟ್ಟ ಹೆಚ್ಚಿಗೆ ಸೇದ್ರಿ ನಾವು ಹೋದ ಮ್ಯಾಗ ಒಟ್ಟ ಹೊಗೆ ಮಾತ್ರ ಬಿಡಬ್ಯಾಡ್ರಪ್ಪ ಇವ ಹಾಡಾಗ.
ಮ್ಯಾಲಾಗ ಹೊರಗ ಎದರಾಗ
ರಾಮ ಬಾಳ ದೊಡ್ಡವಂತ ನನಗ ನೀನು ಹೇಳ.
ಹೇಳ್ತೇನೆ ಹೇಳತಾನ.
ಏ ತ್ರಿಕಾಲ ಜ್ಞಾನಿ ರಾಮ ಎದ್ದು ಆಗಿನ ಗಳಿಗ್ಯಾಗ. ರಾಮ ಹಾದಿ ಹಿಡದ ನಡೆದೇದಪ್ಪ ಹಾದಿ ದಂಡ್ಯಾಗ. ಅರಿವಿ ತೊಳಿ ಅಗಸ ಕತ್ತಿದಪ್ಪ ಕಟ್ಟಿಯ ಮ್ಯಾಗ. ಏ ರಾಮ ಬರುದ ನೋಡಿ ತಮ್ಮ ಅಗಸ ಒಂದ ಮಾತ.
ಏನತಾನ?
ಏ ಬಿಟ್ಟ ಹೆಣ್ತಿನ ಆಳಲಕ್ಕ ಸೊಟ್ಟ ಅಲ್ಲಿ ಒಟ್ಟ ಸೊಟ್ಟ ರಾಮ ಅಲ್ಲ ಅಂದು ಆಗಿನ ಕ್ಷಣದಾಗ.
ಬರೇ ಒಂದ ಅರ್ಬಿ ತೊಳಿ ಅಗಸನ ಮಾತ ಕೇಳಿ ರಾಮ
ಏನ್ ಮಾಡ್ಯಾನ?
ಏ ಮಾಡ್ಕೊಂಡ ಹೆಣ್ತಿನ ಯಾಕ ಬಿಟ್ಟು ಆಗಿನ ಗಳಿಗ್ಯಾಗ. ನಿನಗ ದೊಡ್ಡ ಹೆಂಗ ಅನ್ಬೇಕ ರಾಮಗ ಭೂಮಿ ತಲೆ ಮ್ಯಾಗ. ಆದ್ರ ರಾಮಾಯಣಿ ಒಳಗ ಬರದ ಇಟ್ಟಾರ ಹೆಂಗ ಹೆಂಗ. ಏ ಚಾರ ಲಾಖ ಬಾರ ಹಜಾರ ವರ್ಷ ಸೀತ ದೊಡ್ಡ ಕ್ಯಾಂತ. ಏ ಹಿಂಗ ಮಾತ್ರ ಬರದ ಇಟ್ಟರ ರಾಮಾಯಣಿವ ಪಕ್ಕ ಓದಿ ನೋಡು ಸುರೇಶ ತಿಳಿದ ಬರ್ತದೋ ನಿನಗ. ಏದೋ ಅಲ್ಲದ ಮತ್ತೊಂದು ಪ್ರಶ್ನೆ ನನಗ ತಂದ ಕೇಳತೆ.
ಏನತಾನು?
ಏ ಲಕ್ಷ್ಮಿ ತುರ್ಬ ಹೋಗಿ ತಂದಿ ಆಗಿನ ಕ್ಷಣದಾಗ. ಆ ಲಕ್ಷ್ಮಿ ತುರ್ಬ ಏನಾಗಿ ಉಳದಂದಿ ಇದರಾಗ. ಇದನ್ನ ದನ ಕಾಯಿ ಹುಡುಗರು ಹೇಳತಾವು ಜಗದಾಗ. ಏ ಅದೇ ಲಕ್ಷ್ಮಿ ತುರ್ಬ ತಮ್ಮ ಚಾಜಕ ಮಾತ್ರ ಬಂದತಿ. ಏ ದೊಡ್ಡ ದೊಡ್ಡ ದೇವಸ್ಥಾನದೊಳಗ ಇದ್ರ ತಮ್ಮ ಪಾಲ್ಕಿ ಒಳಗ ಚೌರಿಯಾಗಿ ಮೆರಿತದ ಜಗದಾಗ. ಅದೇ ಲಕ್ಷ್ಮಿ ತುರ್ಬ ತಮ್ಮ ಚೌರಿಯಾಗಿ ಮೆರಿಯತ. ಏ ಕೇಳಿದ ಪ್ರಶ್ನೆಗೆ ಉತ್ತರ ಬಿಡುಗಡೆ ಆತೋ ಎದರಾಗ. ಇನ್ನ ಮತ್ತೊಂದು ಮಾತು ಅಂದರ ತಮ್ಮ ನಿತ್ತ ಮಂದ್ಯಾಗ. ಹೆಣ್ಣ ಗಂಡ ಎರಡ ಇದ್ದು ಅಂತ ಕೈಲಾಸದ ಒಳಗ. ಏ ಹೆಣ್ಣ ಗೊಂಬಿ ಇದ್ದದ ತಮ್ಮ ಕುಂದಮನ್ನು ಜಾಡ ಏತ್ತು. ಏ ಕುಂದಮನ್ನು ಹಣ್ಣ ತಿಂತ ಅಂದಿ ಯಾವ ಹಣ್ಣ ತಿಂದ ಬಳಕ ಮುಡುಜಟ್ಟು ಚಾಲು ಆತ ಅಂದ ಮ್ಯಾಗ.
ಏನಾತ್ರಿ?
ಹೆಣ್ಣು ಗಂಡು ಎರಡು ಗೊಂಬಿದ್ವತ್ರಿ.
ಹಾ ಹಾ.
ಅವು ಏನು ಮಾಡ್ತಿ?